ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇವತ್ತು pro kabaddi season 11 action ದಿನಾಂಕ ಪ್ರಕಟವಾಗಿದೆ ಅಂತ ಹೇಳ್ಬೋದು. ಆಕ್ಷನ್ ಡೇಟ್ ಪ್ರಕಟವಾಗಿದೆ. ಹಾಗಾದರೆ pro kabaddi season 11 ಯಾವಾಗ ಆ್ಯಕ್ಷನ್ ನಡೆಯುತ್ತದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕಬಡ್ಡಿ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಡ್ಕೊಂಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲಾಕ್ ಟೆನ್ ಇದೆ, ಮಾಡ್ಕೊಳ್ಳಿ. ಏನೋ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು friends, pro kabaddi season action official ಆಗಿ ಕನ್ಫರ್ಮೇಷನ್ ಬಂದಿದೆ ಅಂತ ಹೇಳ್ಬೋದು. ಈ pro kabaddi ಕಡೆಯಿಂದಾನೇ ಈ ದಿನಾಂಕ ಪ್ರಕಟವಾಗಿದೆ ಅಂತ ಹೇಳ್ಬೋದು. ಇದೇ ಆಗಸ್ಟ್ 15 ಮತ್ತು 16ನೇ ತಾರೀಕಿನಂದು pro kabaddi season 11ರ ಆ್ಯಕ್ಷನ್ ನಡೆಯಲಿದೆ. ಈ ಆ್ಯಕ್ಷನ್ ಮಾತ್ರ ಬಿಗ್ ಆ್ಯಕ್ಷನ್ ನಡೆಯಲಿದೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಸ್ಟಾರ್ ಆಟಗಾರರು ಕೂಡ ಈ ಆ್ಯಕ್ಷನಲ್ಲಿ ಇರುತ್ತಾರೆ ಫ್ರೆಂಡ್ಸ್. ಅದು ಕೂಡ ಆಗಸ್ಟ್ 15 ಅಂದರೆ ನಮ್ಮ ಸ್ವತಂತ್ರೋತ್ಸವದ ದಿನದಂದು pro kabaddi season 11ರ ಆ್ಯಕ್ಷನ್ ನಡೆಯಲಿದೆ ಅಂತ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಕೂಡ ಲಾಂಚ್ ಮಾಡಿದೆ ಅಂತ ಹೇಳ್ಬೋದು. ಒಂದು ಸ್ವಲ್ಪ ರಿಕ್ಷಾದಲ್ಲಿ ವಿಧಾನಸೌಧದ ಮುಂದೆ ರಿಕ್ಷಾವನ್ನು ನಿಂದಿರಿಸಿ ಅದರ ಮೇಲೆ ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಫ್ರೆಂಡ್ಸ್, ಈ ಸೀಸನ್ನನ್ನು ನೋಡಲು ಎಲ್ಲ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಯಾಕೆಂದರೆ ಈಗ ವರ್ಲ್ಡ್ ಕಪ್ ಆದಮೇಲೆ ಕಬಡ್ಡಿ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ತದೆ ಅಂತ ಹೇಳ್ಬೋದು. ಹಳ್ಳಿ ಕಡೆ ಎಲ್ಲ ಕಬಡ್ಡಿಯನ್ನು ಭಾಳಷ್ಟು ಜನ ನೋಡ್ತಾರೆ. ಅದಕ್ಕಾಗಿ ಈಗ ಕಬಡ್ಡಿ ಯಾವಾಗ ಶುರುವಾಗ್ತಿದೆ ಅಂತ ಎಲ್ಲ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದಷ್ಟು ಬೇಗ ಇನ್ನು 3-4 ತಿಂಗಳಲ್ಲಿ pro kabaddi ಪ್ರಾರಂಭವಾಗಲಿದೆ. ಇನ್ನು ಫ್ರೆಂಡ್ಸ್, ನಿಮಗೆ pro kabaddi ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಕಬಡ್ಡಿ ಬಗ್ಗೆ ಅಪ್ಡೇಟ್ಸ್ ಬೇಕಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.